ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಏಪ್ರಿಲ್ ತಿಂಗಳಲ್ಲಿ ರಾಶಿ ಭವಿಷ್ಯ ವಿಚಾರಕ್ಕೆ ಬರೋದಾದರೆ ಆಲ್ರೆಡಿ ಮೇಷ, ವೃಷಭ ಮತ್ತು ಸಿಂಹ, ಕನ್ಯಾ ಎರಡರ ನಾಲ್ಕು ರಾಶಿಗಳ ಬಗ್ಗೆ ತಿಳ್ಕೊಂಡಿದ್ವಿ ನಾವು. ಈಗ ಇವತ್ತು ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿ ಎರಡು ರಾಶಿಗಳ ರಾಶಿ ಭವಿಷ್ಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ತುಲಾ ರಾಶಿಯವರಿಗೆ ಈ ಒಂದು ಏಪ್ರಿಲ್ ತಿಂಗಳು ಬಹಳ ವಿಶೇಷವಾಗಿ ಸಪ್ತಮದಲ್ಲೇ ಗುರು ಇದ್ದಾನೆ. ಏಳನೇ ಮನೆಯಲ್ಲಿ ಗುರು ಇರೋದ್ರಿಂದ ಶುಭ, ತುಂಬ ಅತ್ಯಂತ ಶುಭಯೋಗ. ಮತ್ತು ಸಪ್ತಮದಲ್ಲಿ ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕಿಗೆ ರವಿ ಏಳನೇ ಮನೆಗೆ ಬರ್ತಾನೆ. ಅದೊಂದು ಸ್ವಲ್ಪ ರವಿ ಒಂದು ಉಚ್ಚ ಆಗ್ತಾನೆ. ಆದರೆ ಅಷ್ಟೊಂದು ಒಳ್ಳೆ ಉತ್ತಮ ರವಿಯಿಂದ ಉತ್ತಮ ಫಲ ಅಷ್ಟೊಂದು ಸಿಗೋದಿಲ್ಲ, ಫಿಫ್ಟಿ ಪರ್ಸೆಂಟ್ ಮಾತ್ರ ಸಿಗುತ್ತೆ ನಿಮಗೆ. ಗುರು ಮತ್ತು ಸಪ್ತಮದಲ್ಲಿರೋದು ಅತ್ಯಂತ ಶುಭಯೋಗ ಇದು. ಮದುವೆಗಳಿಗೆ ವಿಚಾರದಲ್ಲಿ ಯಾರಿಗಾದ್ರೂ ಮದುವೆ ಮಾಡ್ಕೊಳ್ಬೇಕು ಅನ್ನೋ ವಿಚಾರಕ್ಕೆಲ್ಲ ತುಂಬ ಅನುಕೂಲ ಆಗ್ತದೆ. ಶುಭ ಕಾರ್ಯಗಳಿಗೆಲ್ಲ ಗುರು ಇಲ್ಲಿ ಕೇಂದ್ರ ಸ್ಥಾನದಲ್ಲಿ ಏಳು ಇರೋದ್ರಿಂದ ತುಂಬ ಅನುಕೂಲ ಆಗ್ತದೆ. ಖಂಡಿತವಾಗ್ಲೂ ಮದುವೆ ವಿಚಾರದಲ್ಲಿ ನೀವು ಖಂಡಿತ ನೀವು ಮೂವ್ ಮಾಡ್ಬೋದು, ಮದುವೆಗೆ ನೋಡ್ಕೊಳ್ಳೋದಕ್ಕೆ ತಯಾರಿ ಮಾಡ್ಕೊಳ್ಬೋದು. ನಂತರ ಇಲ್ಲಿ ಲಗ್ನಾಧಿಪತಿ ಆದಂತಹ ಶುಕ್ರ ಬಂದು ನಿಮಗೆ ಆರನೇ ಮನೇಲಿದ್ದಾನೆ. ಲಗ್ನಾಧಿಪತಿ ಶುಕ್ರ ಆರಲ್ಲಿ ರಾಹು ಜೊತೆ ಇರೋದು, ಮತ್ತೆ ಬುಧ ಇಲ್ಲಿ ವಕ್ರ ಆಗಿ ನೀಚ ಆಗಿದ್ದಾನೆ. ಬುಧ ನೀಚನೂ ಆಗಿದ್ದಾನೆ, ವಕ್ರನೂ ಆಗಿದ್ದಾನೆ. ಆ ಲಗ್ನಾಧಿಪತಿ ಶುಕ್ರ ಉಚ್ಚ ಸ್ಥಾನದಲ್ಲಿರೋದು ಮತ್ತೆ ರಾಹು ಮಿತ್ರಗ್ರಹ ರಾಹು ಜೊತೆ ಆರನೇ ಮನೆಯಲ್ಲಿರೋದು ಅತ್ಯಂತ ರಾಜಯೋಗ ತಂದು ಕೊಡುತ್ತೆ ನಿಮಗೆ. ಈ ಒಂದು ತಿಂಗಳು ಏಪ್ರಿಲ್ ತಿಂಗಳು ಖಂಡಿತವಾಗ್ಲೂ ನಿಮಗೆ ಧನಾಭಿವೃದ್ಧಿ ಕೆಲಸದಲ್ಲಾಗಿರ್ಬೋದು, ಎಜುಕೇಷನಲ್ಲಿ ಆಗಿರುತ್ತೆ ಆಗಿರ್ಬೋದು, ಅಥವಾ ನೀವೇನಾದರೂ ಫಾರಿನ್ ಕಂಟ್ರಿ ಹೋಗ್ಬೇಕು ಅಂದ್ಕೊಂಡ್ರೆ ಯಾರಾದರೂ ಎಜುಕೇಷನ್ ಮಾಡ್ತಕ್ಕಂಥವರು, ಅಥವಾ ಏನಾದಕ್ಕೂ ಆಗಲಿ ಟ್ರಿಪ್ ಹೋಗೋದಕ್ಕೆಲ್ಲ ತುಂಬ ಅನುಕೂಲ ಆಗ್ತದೆ. ಮತ್ತು ಶೇರ್ ಮಾರ್ಕೆಟಲ್ಲಿ ವಿಶೇಷವಾಗಿ ಶೇರ್ ಮಾರ್ಕೆಟಲ್ಲಿ ತರ ದುಡ್ಡು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಬಿಸ್ನೆಸ್ಸಲ್ಲಿ ಆನ್ಲೈನ್ ಬಿಸ್ನೆಸ್ಸು, ಶೇರ್ ಮಾರ್ಕೆಟ್ ಇದೆಲ್ಲ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಆ ರೀತಿ ಮಾಡೋದಿದ್ರು ಖಂಡಿತ ಮಾಡ್ಬೋದು ನೀವು. ಮತ್ತು ಗುರು ಸಪ್ತಮದಲ್ಲೇ ಇರೋದ್ರಿಂದ ವಿಶೇಷವಾಗಿ ತುಲಾರಾಶಿಯವರಿಗೆ ಮದುವೆಗಳಿಗೆಲ್ಲ ತುಂಬ ಅನುಕೂಲ ಆಗ್ತದೆ. ಮತ್ತು ಇಲ್ಲಿ ನಾಲ್ಕನೇ ಮನೆಯ ಅಧಿಪತಿ ಶನಿ ಪಂಚಮದಲ್ಲಿದ್ದಾನೆ. ಪಂಚಮ ಶನಿ ಒಂದು ಸ್ವಲ್ಪ ಕಷ್ಟ ಇರುತ್ತೆ. ಪಂಚಮ ಶನಿ ಕಷ್ಟ ಇದ್ರೂ ಸಹ ನಿಮಗೆ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ, ಗುರು ಕೇಂದ್ರ ಸ್ಥಾನದಲ್ಲಿರೋದ್ರಿಂದ, ಶುಕ್ರ ಆರನೇ ಮನೆಯಲ್ಲಿರೋದ್ರಿಂದ ಯಾರಾದರೂ ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ, ಭೂಮಿ ತಗೋಬೇಕು ಅಂದ್ಕೊಂಡಿದ್ರು ಸಹ, ವಾಹನ ಖರೀದಿ ಮಾಡಬೇಕು ಅಂದ್ಕೊಂಡ್ರೆ, ಯಾರಾದರೂ ಕಾರ್ ತಗೋಬೇಕು ಅಥವಾ ಬೈಕ್ ತಗೋಬೇಕು ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಏಪ್ರಿಲ್ ತಿಂಗಳು ಉತ್ತಮವಾಗಿರುತ್ತೆ, ನೀವು ತಗೋಬೋದು ಅಂತ. ಆರೋಗ್ಯದ ವಿಚಾರಕ್ಕೆ ಬರೋದಾದ್ರೆ ನಿಮಗೆ ಲಗ್ನಾಧಿಪತಿ ಶುಕ್ರ ರಾಹು ಬುಧ ನೀಚ ಬುಧ ಮತ್ತು ರಾಹು ಜೊತೆ ಇರೋದ್ರಿಂದ ಒಂದು ಸ್ವಲ್ಪ ನಿಮಗೆ ಆಗಾಗ ಆ ಸ್ಕಿನ್ ಅಲರ್ಜಿನೋ ಅಥವಾ ವಿಪರೀತವಾಗಿ ಜ್ವರ, ಇದಕ್ಕಿದ್ದಾಗೆ ಜ್ವರ ಬರ್ತಕ್ಕಂಥ ಒಂದು ಸ್ವಲ್ಪ ಪರಿಸ್ಥಿತಿ ಬರ್ತದೆ. ಯಾಕಂದರೆ ಪಂಚಮ ಶನಿ ಇರೋದ್ರಿಂದ ಸಹ ಸ್ವಲ್ಪ ನಿಮಗೆ ಈ ಹೊಟ್ಟೆ ವಿಚಾರದಲ್ಲಿ ಏನಾದ್ರು ಸಣ್ಣ ಪುಟ್ಟ ಸಮಸ್ಯೆ ಬರೋ ಚಾನ್ಸಸ್ ಇರುತ್ತೆ. ಹೊಟ್ಟೆ ಭಾಗದಲ್ಲಿ ಹುಷಾರಾಗಿರಬೇಕು, ಹುಷಾರು. ಆಮೇಲೆ ಸ್ಕಿನ್ ಅಲರ್ಜಿ, ಇನ್ಫೆಕ್ಷನ್ಸು ಲೈಟಾಗಿ ಓವರ್ ಎಕ್ಸಸ್ ಆಫ್ ಹೀಟ್ ಆಗೋದ್ರಿಂದ ಬಾಡಿಯಲ್ಲಿ ಜ್ವರ ಬರ್ತಕ್ಕಂಥ ಒಂದು ಸಣ್ಣ ಪರಿಸ್ಥಿತಿ ಬರ್ತದೆ. ಯಾವುದು ತೀವ್ರವಾಗಿರೋದಿಲ್ಲ, ಅಷ್ಟೊಂದೇನು ನಿಮಗೆ ಕೆಟ್ಟ ಬಾ ಕಷ್ಟ ಕೊಡೋದಿಲ್ಲ. ಯಾಕಂದರೆ ಲಗ್ನಾಧಿಪತಿ ಶುಕ್ರ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಎಲ್ಲ ರೀತಿಯ ಅನುಕೂಲ ಆಗುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಇರ್ಬೋದು, ನಂತರ ಕ್ರಮೇಣ ಸರಿ ಹೋಗ್ತದೆ. ಹಾಗಾಗಿ ಮತ್ತು ಕೇತು ಹನ್ನೆರಡರಲ್ಲಿರೋದ್ರಿಂದ ಒಂದು ಸ್ವಲ್ಪ ಸಂಚಾರ ಜಾಸ್ತಿ ಆಗುತ್ತೆ. ಮತ್ತು ವಿಶೇಷವಾಗಿ ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚಾಗಿ ಪ್ರಶಸ್ತಿ ಕೊಡ್ತೀರಾ. ದೇವಸ್ಥಾನಗಳಿಗೆ, ಟೆಂಪಲ್ಗೆ ಹೋಗೋದು, ಪೂಜೆ ಪುನಸ್ಕಾರಗಳು ಮಾಡತಕ್ಕಂಥದ್ದು ಅದೆಲ್ಲ ವಿಶೇಷವಾಗಿ ಆಗ್ತದೆ. ಮತ್ತು ಶುಭ ಕಾರ್ಯಗಳು ಹೆಚ್ಚಾಗಿ ಆಗ್ತದೆ. ಆಮೇಲೆ ಪಾರ್ಟಿ ಮಾಡೋದು, ಫಂಕ್ಷನ್ ಮಾಡೋದು, ಇವೆಲ್ಲ ಒಂದು ಜೀವ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ತುಂಬ ನಿಮಗೆ ತುಂಬ ಅನುಕೂಲಕರವಾಗಿರ್ತದೆ.
ಯಾರಾದರೂ ಸ್ಟೂಡೆಂಟ್ಸ್ ಆದರೆ ಎಜುಕೇಷನ್ ಮಾಡ್ತಾ ಇರೋ ಮಾಡೋರ ಬಗ್ಗೆ ಮಾಡೋರ್ಗಾದರೆ ಇಲ್ಲಿ ಒಂದು ಸ್ವಲ್ಪ ಹುಷಾರಾಗಿರಬೇಕು. ಸ್ವಲ್ಪ ಮೈಂಡ್ ಡೈವರ್ಟ್ ಆಗ್ತಕ್ಕಂಥ ಚಾನ್ಸ್ ಬರ್ತದೆ, ಮನಸ್ಸು ಚಂಚಲ ಆಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ, ಸಣ್ಣ ಪುಟ್ಟ ಅಡ್ಡಿ ಬರ್ತದೆ ಸ್ಟೂಡೆಂಟ್ಗಳಿಗೆ, ಅವ್ರು ಸ್ವಲ್ಪ ಹುಷಾರಾಗಿರಬೇಕು. ಹೈಯರ್ ಎಜುಕೇಷನ್ ಮಾಡೋರ್ಗಂತೂ ರಾಜಯೋಗ ಇದೆ. ಯಾರ್ಯಾರು ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀರಾ, ಡಿಗ್ರಿ ಮೇಲೆ M B A, M com, M Phil, M P H D, doctor, engineers, ಇವರಿಗೆಲ್ಲ ತುಂಬ ರಾಜಯೋಗ ಇದೆ. ಅವ್ರು ಬೇಕಾದ್ರೆ ಯಾವುದೇ ರೀತಿಯ ದೊಡ್ಡ ದೊಡ್ಡ ಕೋರ್ಸ್ ಮಾಡ್ಬೋದು, ಬೇರೆ ದೇಶಕ್ಕೂ ಹೋಗುವಂಥ ಯೋಗ ಇದೆ ಖಂಡಿತ, ಅವೆಲ್ಲ ಮಾಡ್ಕೋಬೋದು. ಶುಕ್ರ ರಾಹು ತುಂಬ ಉತ್ತಮವಾದ ಪರಿಸ್ಥಿತಿಯಲ್ಲಿದ್ದಾನೆ. ಏಪ್ರಿಲ್ ತಿಂಗಳು ಕಳೀತಾನೆ, ನಿಮಗೆ ಮೇ ತಿಂಗಳಲ್ಲಿ ಗುರು ಅಷ್ಟಮಕ್ಕೆ ಬಂದ್ಬಿಡ್ತಾನೆ, ಎಂಟನೇ ಮನೆಗೆ ಶಿಫ್ಟ್ ಆಗ್ತಾ ಇದ್ದಾನೆ. ಹಂಗಾಗಿ ಏಪ್ರಿಲ್ ತಿಂಗಳು ಸಂಪೂರ್ಣವಾಗಿ ತುಲಾ ರಾಶಿಯವರಿಗೆ ಉತ್ತಮ ಫಲ ಕೊಡುತ್ತೆ. ಆದರೆ ಪಂಚಮ ಶನಿ ಇರೋದ್ರಿಂದ ಒಂದು ಸ್ವಲ್ಪ ತೊಂದರೆಗಳ ಸಿಕ್ಕಾಕೋತೀರಾ, ಮಾನಸಿಕ ಹಿಂಸೆ, ಜಗಳಗಳು, ಅಣ್ಣ ತಮ್ಮದ್ರ ಮಧ್ಯೆ ಗಲಾಟೆಗಳು ಇವೆಲ್ಲ ಇರೋ ಬರೋ ಚಾನ್ಸಸ್ ಇರುತ್ತೆ. ಆಗ ಹೊಟ್ಟೆಯಲ್ಲಿ ನೋವು ಬರ್ತಕ್ಕಂಥ ಸಮಸ್ಯೆ ಬರುತ್ತೆ, ಫುಡ್ ಇನ್ಫೆಕ್ಷನ್ ಆಗತಕ್ಕಂಥ ಚಾನ್ಸಸ್ ಇರ್ತದೆ. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ, ಫುಡ್ ಇನ್ಫೆಕ್ಷನ್ ಆ ಥರ ಸಮಸ್ಯೆ ಬರೋ ಚಾನ್ಸಸ್ ಇರ್ತದೆ. ಅದು ಬಿಟ್ಟರೆ ಓವರಾಲ್ ಆಗಿ ಹೇಳ್ಬೇಕಂದ್ರೆ ನಿಮಗೆ ಸೆವೆಂಟಿ ಪರ್ಸೆಂಟ್ ಉತ್ತಮ ಇದೆ, ತರ್ಟಿ ಪರ್ಸೆಂಟ್ ನಷ್ಟ ಇದೆ. ಶೇಕಡ ಎಪ್ಪತ್ತು ಭಾಗದಷ್ಟು ಈ ಈ ತಿಂಗಳು ಏಪ್ರಿಲ್ ತಿಂಗಳು ತುಲಾರಾಶಿಯವರಿಗೆ ಉತ್ತಮ ಫಲ ಕೊಡುತ್ತೆ. ತುಲಾರಾಶಿಯವರ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ. ನೆಕ್ಸ್ಟ್ ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬರೋದಾದ್ರೆ, ವೃಶ್ಚಿಕ ರಾಶಿಯವರು ಈ ಒಂದು ಏಪ್ರಿಲ್ ತಿಂಗಳು ಬಹಳ ಹುಷಾರಾಗಿರಬೇಕು. ಯಾಕೆಂದರೆ ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ಅಂತೀವಿ, ನಾಲ್ಕರ ಮೇಲೆ ಶನಿ ಇದ್ದರೆ ಅರ್ಧಾಷ್ಟಮ ಶನಿ ಅಂತೀವಿ. ಜೊತೆಲೇ ಕುಜ ಲಗ್ನಾಧಿಪತಿ ಕುಜ ಶನಿ ಜೊತೆ ಇರೋದ್ರಿಂದ ತುಂಬ ಆರೋಗ್ಯ ಸಮಸ್ಯೆ ಕೈ ಕೊಡುತ್ತೆ. ನಿಮೋನಿಯಾ ಜ್ವರ ಬರ್ತಕ್ಕಂಥದ್ದು, ಎದೆಯಲ್ಲಿ ಕಫ ಕಟ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ವಿಪರೀತ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳು ಬರುತ್ತೆ. ಗಾಡಿಯಲ್ಲಿ ಬಿದ್ದುಬಿಡೋದು, ಎಲ್ಲಾದರೂ ಸಣ್ಣ ಪುಟ್ಟ ಫ್ರೆಂಡ್ಸ್ ಹತ್ರ ಜಗಳ ಆಡ್ತಕ್ಕಂಥದ್ದು, ಮನೇಲಿ ಗಲಾಟೆಗಳಾಗ್ತಕ್ಕಂಥದ್ದು, ಕಿತ್ತಾಟ ಗಲಾಟೆಗಳು, ಹೊಡೆದಾಟ ಬಡ್ದಾಟ, ಭೂಮಿ ಕೇಸು, ಕೋರ್ಟು ಕಚೇರಿ ಕೇಸು ಆಗ್ತಕ್ಕಂಥ ಸಮಸ್ಯೆ ಬರ್ತದೆ. ವೃಶ್ಚಿಕ ರಾಶಿಯವರು ಈ ಒಂದು ವಿಚಾರದಲ್ಲಿ ಹುಷಾರಾಗಿರಬೇಕು. ಅದೇ ಅವ್ರ ಜಾತಕದಲ್ಲಿ ಶನಿ ಕುಜ ಕಾಂಬಿನೇಷನ್ ಬೇರೆ ಬೇರೆ ರೀತಿಯಾಗಿ ಚೆನ್ನಾಗಿದ್ರೆ ಅವೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅವರಿಗೆ. ರಿಯಲ್ ಜಾತಕದಲ್ಲಿ ಕುಜ ಮತ್ತು ಶನಿ ಚೆನ್ನಾಗಿದ್ರೆ ಏಪ್ರಿಲ್ ತಿಂಗಳಲ್ಲಿ ಈ ಕೆಟ್ಟ ಫಲ ನಿಮಗೇನು ಅಷ್ಟೊಂದು ಪ ಕೆಟ್ಟದಾಗಿರೋದಿಲ್ಲ. ಯಾರಿಗೆ ಜಾತಕದಲ್ಲೂ ರವಿ ರವಿ ಶನಿ ಮತ್ತು ಕುಜ ಚೆನ್ನಾಗಿರೋದಿಲ್ವೋ ಅವ್ರಿಗೆ ಅರ್ಧಾಷ್ಟಮ ಶನಿ ಕಷ್ಟ ತುಂಬ ಕಷ್ಟ ಕೊಡುತ್ತೆ. ಮತ್ತು ಪಂಚಮದಲ್ಲಿ ರಾಹು ಶುಕ್ರ ಬುಧ ವಕ್ರ ಆಗಿರೋದ್ರಿಂದ, ಪಂಚಮದಲ್ಲಿ ಶುಕ್ರ ರಾಹು ಇದ್ದಾನೆ, ಬುಧ ನೀಚ ಆಗಿ ವಕ್ರ ಆಗಿರೋದ್ರಿಂದ ನೀವು ಸ್ವಲ್ಪ ಆರೋಗ್ಯ ಸಮಸ್ಯೆನ ಹುಷಾರಾಗಿ ನೋಡ್ಕೋಬೇಕು. ಆರೋಗ್ಯ ಸಮಸ್ಯೆ ಕಾಡುತ್ತೆ. ಮತ್ತು ಇಲ್ಲಿ ಗುರು ಎರಡನೇ ಮನೆ ಧನಸ್ಥಾನಾಧಿಪತಿಗೆ ಆರಲ್ಲಿ ಇರೋದ್ರಿಂದ ಒಂದು ಸ್ವಲ್ಪ ಧನ ಅಭಿವೃದ್ಧಿ ಆಗುತ್ತೆ, ಆದರೆ ಅದು ಅಷ್ಟೇ ರೀತಿಯ ಖರ್ಚಾಗ್ತಾ ಇರ್ತದೆ. ಒಂದು ಸ್ವಲ್ಪ ಸಾಲ ತೊಗೊಂಡಿದ್ರೆ ಸಾಲ ಸಾಲಗಾರರು ನಿಮ್ಮನ್ನು ಬೆನ್ನಟ್ತಾರೆ, ಸಾಲ ತೀರಿಸ್ಕೊಳ್ಳೋದಕ್ಕೆಲ್ಲ ದುಡ್ಡೆಲ್ಲ ಅಲ್ಲೆಲ್ಲ ಖರ್ಚಾಗ್ತದೆ. ವಾಹನಗಳು ವಿಪರೀತ ಸಂಚಾರ ಆಗ್ತದೆ. ವಾಹನಗಳ ನಿಮ್ಮ ಗಾಡಿಗಳಿಗೆ ಅಥವಾ ಕಾರಿದೆ ಕಾರ್ಗೆ ವಾಹನಗಳಿಗೆ ತುಂಬ ಖರ್ಚಾಗ್ತದೆ. ಮನೆಗೆ ಫ್ಯಾಮಿಲಿಗೆ ಖರ್ಚಾಗ್ತದೆ, ಹಾಸ್ಪಿಟ್ಲಿಗೆಲ್ಲ ತುಂಬ ದುಡ್ಡು ಎಕ್ಸೆಸ್ ಆಫ್ ಅಮೌಂಟ್ ವೇಸ್ಟ್ ಆಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ ಬರುತ್ತೆ. ಮತ್ತು ನಿಮಗೆ ಲಾಭ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಉನ್ನಮ ಉನ್ನತ ಮಟ್ಟವಾದಂಥ ಇದ್ದಕ್ಕಿದ್ದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಮೌಂಟ್ ಬರುತ್ತೆ. ನಿಮ್ಮ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೊತ್ತಿಲ್ಲದೆ ನಿಮಗೆ ವಿಶೇಷವಾಗಿ ತುಂಬ ಲಾಭ ತಂದು ಕೊಡ್ತಕ್ಕಂಥ ಒಂದಷ್ಟು ಸಂದರ್ಭ ಬರುತ್ತೆ. ದುಡ್ಡು ವಿಶೇಷವಾಗಿ ನಿಮ್ಗೆ ಲಾಭ ಆಗ್ತದೆ. ಇದು ಕೇತುವಿಂದ ನಿಮ್ಗೆ ಆಗ್ತದೆ. ಸೊ ಇನ್ನಷ್ಟು ಲಾಭ ನೀವು ಪಡ್ಕೋಬೇಕು ಅಂದರೆ ಕೇತುಗೆ ಸಂಬಂಧಪಟ್ಟಿದ್ದು ಆರಾಧನೆ ಮಾಡಬೇಕು, ಗಣಪತಿ ಪೂಜೆ ಮಾಡಬೇಕು. ಆಗ ಖಂಡಿತವಾಗ್ಲೂ ಏಪ್ರಿಲ್ ತಿಂಗಳಲ್ಲಿ ಉತ್ತಮವಾದಂಥ ಫಲಗಳನ್ನ ವೃಶ್ಚಿಕ ರಾಶಿಯವ್ರು ಪಡ್ಕೋಬೋದು. ಇನ್ನು ಎಜುಕೇಷನ್ ವಿಚಾರಕ್ಕೆ ಬರೆದ ಸ್ಟೂಡೆಂಟ್ಸು ಸ್ವಲ್ಪ ಹುಷಾರಾಗಿರಬೇಕು, ಮನಸ್ಸಿಟ್ಟು ಕಾಳಜಿಟ್ಟು ಓದಬೇಕಾಗ್ತದೆ.
ಜಾತಕದಲ್ಲಿ ಕುಜ ಶನಿ ಕೇಂದ್ರ ಸ್ಥಾನಗಳಲ್ಲಿ ಶುಭಗ್ರಹಗಳ ದೃಷ್ಟಿ ಇದ್ದರೆ ಖಂಡಿತವಾಗ್ಲೂ ಎಜುಕೇಷನಲ್ಲಿ ನೀವು ಪಾಸ್ ಆಗ್ತೀರಾ. ಒಂದು ಸ್ವಲ್ಪ ನಿಮಗೆ ಈ ಒಂದು ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಿದ್ದ ರಿಸಲ್ಟು, ಮ್ಯಾಥಮೆಟಿಷಿಯನ್ಸ್ ನಿಮಗೆ ಕಷ್ಟ ಆಗ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಆಗ್ತದೆ. ಅದ್ರ ಬಗ್ಗೆ ನೀವು ಸ್ವಲ್ಪ ಕಾಳಜಿಯಿಂದ ಇರಬೇಕಾಗ್ತದೆ. ಅದು ಬಿಟ್ಟರೆ ಇಂಜಿನಿಯರ್ಸ್ಗೆ, ಇಂಜಿನಿಯರಿಂಗ್ ಮಾಡ್ತಕ್ಕಂಥವ್ರಿಗೆ, ಆಮೇಲೆ ವಿಶೇಷವಾಗಿ ಡಾಕ್ಟ್ರ್ ಓದ್ತಾ ಇರ್ತಕ್ಕಂಥವ್ರಿಗೆ ಅವರಿಗೆಲ್ಲ ತುಂಬ ಯೋಗ ಇದೆ. ಹಿಸ್ಟ್ರಿ ಅವರಿಗೆಲ್ಲ ಹಿಸ್ಟ್ರಿ ಓದಾಡ್ತಕ್ಕಂಥವ್ರಿಗೂ ಯೋಗ ಇದೆ. ಆದರೆ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಸ್ವಲ್ಪ ಕಷ್ಟ ಇದೆ. ಅವರು ಸ್ವಲ್ಪ ಹುಷಾರಾಗಿ ಮೇಂಟೈನ್ ಮಾಡಬೇಕಾಗ್ತ ಪರಿಸ್ಥಿತಿ ಬರ್ತದೆ ವೃಶ್ಚಿಕ ರಾಶಿಯವರಿಗೆ. ಓವರಾಲ್ ಆಗಿ ತಗೊಳ್ಳೋದಾದರೆ ವೃಶ್ಚಿಕ ರಾಶಿಯವರಿಗೆ ಫಿಫ್ಟಿ ಪರ್ಸೆಂಟ್ ಐವತ್ತು ಭಾಗ ಮಾತ್ರ ಒಳ್ಳೆದಿದೆ, ಇನ್ನು ಐವತ್ತು ಭಾಗ ಕೆಟ್ಟದಾಗಿದೆ, ನಷ್ಟ ಇದೆ. ಲಾಭ ಐವತ್ತು, ನಷ್ಟ ಐವತ್ತಿದೆ, ಫಿಫ್ಟಿ ಫಿಫ್ಟಿ ಇದೆ. ಸೊ ವೃಶ್ಚಿಕ ರಾಶಿಯವರು ಖಂಡಿತವಾಗ್ಲೂ ಹೇಳ್ತೀನಿ, ಶಿವನ ಆರಾಧನೆ ಮಾಡಬೇಕು, ಶಿವನ ಟೆಂಪಲ್ಗೆ ಹೋಗಬೇಕು, ಶಿವನಿಗೆ ಅಭಿಷೇಕ ಪೂಜೆ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಈ ತಿಂಗಳು ಏಪ್ರಿಲ್ ತಿಂಗಳು ಸ್ವಲ್ಪ ನೀವು ಉತ್ತಮ ಫಲಗಳನ್ನ ಪಡ್ಕೋಬೋದು. ಬೈಕ್ ಓಡಿಸ್ಬೇಕಾದ್ರೆ ಖಂಡಿತವಾಗ್ಲೂ ಹುಷಾರಾಗಿರ್ಬೇಕು, ಫ್ರೆಂಡ್ಸ್ ಜೊತೆ ಹುಷಾರಾಗಿರ್ಬೇಕು. ಫ್ರೆಂಡ್ಸ್ ಹತ್ರ ಸಾಲ ಮಾಡ್ಕೊಳ್ಳೋದು, ದುಡ್ಡು ಕಾಸು ವ್ಯವಹಾರದಲ್ಲಿ ದುಡ್ಡು ಕಳ್ಕೊಳ್ತೀರಾ, ವಿಪರೀತ ದುಡ್ಡು ವೇಸ್ಟ್ ಆಗ್ತದೆ. ಫ್ರೆಂಡ್ಸ್ ಹತ್ರ ಹುಷಾರಾಗಿರ್ಬೇಕು. ಬೈಕ್ ಓಡಿಸ್ಬೇಕಾದ್ರೆ, ಆಟ ಆಡಬೇಕಾದ್ರೆ ಏಟ್ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ, ಗಾಯಗಳಾಗ್ತಕ್ಕಂಥ ಪರಿಸ್ಥಿತಿ ಬರ್ತದೆ, ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಕಾ ಸಮಸ್ಯೆಗಳು ಉತ್ಪತ್ತಿ ಆಗ್ತದೆ. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ ವೃಶ್ಚಿಕ ರಾಶಿಯವರು. ಇದಿಷ್ಟು ವೃಶ್ಚಿಕ ರಾಶಿಯವರ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.